ಶುಭೋದಯ, ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಈ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಹೇಳಕ್ಕೆ ಬಂದಿದ್ದೀನಿ. ದಯವಿಟ್ಟು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಈಗಾಗಲೇ ನಾನು ನಿಮ್ಮ ಮುಂದೆ ಕೆಲವು ನಾಲ್ಕಾರು ವಿಡಿಯೋಗಳನ್ನು ಮಾಡಿ ಈಗಾಗಲೇ ಕಳಿಸಿದ್ದೀನಿ. ಆ ವಿಡಿಯೋಗಳಲ್ಲಿ ತಾವು ಕೆಲವರು ತುಂಬ ಚೆನ್ನಾಗಿ ಒಪ್ಕೊಂಡಿದ್ದೀರ, ಕೆಲವರು ತೀರಾ ಕಮ್ಮಿ ಒಪ್ಕೊಂಡಿದ್ದೀರ. ಅದಕ್ಕೋಸ್ಕರ ಈಗ ಮತ್ತೆ ಒಂದು ವಿಡಿಯೋ ಮಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ದಯವಿಟ್ಟು ಇದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೂ ಏನಾದರೂ ತಪ್ಪು ಒಪ್ಪುಗಳಿದ್ದರೆ ಕ್ಷಮಿಸಬೇಕು ಅಂತಲೂ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ದಯವಿಟ್ಟು ಕ್ಷಮಿಸ್ತೀರಾ ಅಂತ ಹೇಳಿ ನಂಬಿ ನಾನು ನನ್ನೆರಡು ಮಾತುಗಳನ್ನು ಮಾತಾಡಲು ಶುರು ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೇಳಿ ಆನಂದಿಸಿ, ಆಶೀರ್ವದಿಸಿ ಹಾಗೂ ಪ್ರೋತ್ಸಾಹಿಸಿ. ಏನಪ್ಪ ಅಂದರೆ, ಈ ನಮ್ಮ ಜೀವನ ಅಂದರೆ ನಾನು ನನ್ನ ಬಗ್ಗೆ ಮಾತಾಡ್ತೀನಿ, ಒಂದೆರಡು ಮಾತು ಮಾತಾಡ್ತೀನಿ. ನಾನು ಒಂದು ಬಡ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ಮನುಷ್ಯ. ನಮ್ಮ ಜೀವನ ಆವಾಗ ಹೆಂಗಿತ್ತಪ್ಪ ಅಂದರೆ ಭಾಳ ಒಂದು ಕಷ್ಟಕರವಾದ ದಿನ. ನಾನು ಒಂದು 65 ವರ್ಷಗಳನ್ನ ಪೂರೈಸಿದ್ದೀನಿ ಇಲ್ಲಿಗೆ. ಈಗಿನ ಜೀವನಕ್ಕೂ ಹಿಂದಿನ ಜೀವನಕ್ಕೂ ಒಂದೆರಡು ಮಾತುಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ಈ ಎರಡು ಮಾತುಗಳನ್ನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೋಸ್ಕರ ಹಿಂದೆ ನಾವು ನಮ್ಮ ಜೀವನ ಹೆಂಗಿತ್ತು ಅಂದರೆ, ತಿನ್ನೋದಕ್ಕೆ ಊಟ ಇಲ್ಲ. ಊಟ ಇಲ್ದ ಇರುವಾಗ ಏನು ಮಾಡ್ತಿದ್ದೋ ಊಟಕ್ಕೆ ಅಂದರೆ, ನಾವು ಭಾಳ ಕಷ್ಟದಿಂದ ಬೆಳೆದವರು. ಭಾಳ ಕಷ್ಟ ಅಂದರೆ ಹೇಳೋಕ್ಕೆ ತೀರದಂಥ ಕಷ್ಟದಿಂದ ಬೆಳೆದವರು. ಆವಾಗ ಏನಪ್ಪ ಅಂದರೆ ಊಟಕ್ಕೆ ಗೋಟಿಗೆಡ್ಡೆ ಅಂತ ಹೇಳಿ ಕೆರೆ, ನೀರಿನ ಕೆರೆಯಲ್ಲಿ ಬೆಳೀತಿತ್ತು. ಆ ಗೋಟಿಗೆಡ್ಡೆನ ತಂದು ಕಿತ್ತು ಸ್ವಚ್ಛ ಮಾಡಿ ಅದನ್ನು ಬೇಯಿಸ್ಕೊಂತಿದ್ದಿದ್ದು. ಹಂಗೆ ಹಣ್ಣೆ ಸೊಪ್ಪು ಮತ್ತು ಹುಳ್ಳಿಕಾಳು ಇವೆರಡನ್ನೂ ಬೇಯಿಸ್ಕೊಂಡು ತಿಂದು ಕಾಲ ಕಳೆದು. ಹಾಗೆ ಆವಾಗ ಭತ್ತ ಅಂತ ಹೇಳ್ಬಿಟ್ಟು ನೆಲ್ಲು ಅಂತಿದ್ದವಾಗ ಈಗ ಭತ್ತ ಅಂತ ಕರಿತೀವಿ. ಆ ಭತ್ತವನ್ನು ಕುಟ್ಟಿ ಅದರಲ್ಲಿ ಬಂದಿದ್ದಂಥ ಅಕ್ಕಿ ತಿನ್ನಕ್ಕೆ ನಮ್ಗೆ ಯೋಗ್ಯತೆ ಇಲ್ಲ ಅವಾಗ. ಅವಾಗ ಯಾರೋ ಒಬ್ಬರು ಸಾಹುಕಾರ ಮನೆಗೆ ಭತ್ತ ಅಂತ ಕುಟ್ಟಕ್ಕೆ ನಮ್ಮ ತಾಯಿ ಹೋಗೋದು. ನಮ್ಮ ತಾಯಿ ಭತ್ತ ಕುಟ್ಟಕ್ಕೆ ಹೋದಾಗ ಅಕ್ಕಿ ಅವ್ರು ತಗೊಳ್ಳೋರು. ಆ ಭತ್ತದ ತೋಡು ನುಣ್ಣಗಿರೋದನ್ನು ಜರಡಿ ಹಿಡಿದು ಅದರಲ್ಲಿ ಮುದ್ದೆ ಮಾಡ್ಕೊಂಡು ತಿಂದು ಜೀವನ ಮಾಡಿದ್ರು.
ಆಮೇಲೆ ರಾಗಿ, ಈ ಹಸಿ ರಾಗಿನ ನಾವು ಹೊಲದಲ್ಲಿ ಅದನ್ನು ಕಿತ್ಕೊಂಬಂದು ಅದನ್ನೆಲ್ಲ ಒಲೆಯಲ್ಲಿ ಬೆಂಕಿನಲ್ಲಿ ಹಿಡಿದು ಸೀಸಿ ಅಥವಾ ಕಾಯಿಸಿ ಅಂತಿದ್ದವು. ತೆನೆ ಅಂತ ಬರುತ್ತೆ, ತೆನೆನ ತಂದು, ರಾಗಿ ತೆನೆ ತಂದುಬಿಟ್ಟು ಕಾಯಿಸಿ ಅದನ್ನು ಎಲ್ಲ ಒಸಕಿ ಅದಕ್ಕೆ ಹಸಿ ಮೆಣಸಿನ್ಕಾಯನ್ನು ಬೆರೆಸ್ಕೊಂಡು ತಂದು ಅದನ್ನೆಲ್ಲ ಬೆರೆಸ್ಕೊಂಡು ತಿಂದು ಜೀವನ ಮಾಡಿದ್ದೀವಿ. ಭಾಳ ಕಷ್ಟಕರವಾದ ಜೀವನವನ್ನು ಅವತ್ತು ಮಾಡ್ಕೊಂಡು ಬಂದಿದ್ದೀವಿ. ಆದ್ರೂ ಅವತ್ತಿನ ಜೀವನದಲ್ಲಿರ್ತಕ್ಕಂಥ ಸುಖ ಇವತ್ತಿಂಥ ಈ ಕಾಲದಲ್ಲಿ ಇರೋ ಜೀವನಕ್ಕೂ ಆ ಕಾಲದಲ್ಲಿರ್ತಕ್ಕಂಥ ಜೀವನಕ್ಕೂ ಭಾಳ ವ್ಯತ್ಯಾಸ ಇದೆ. ಅವತ್ತಿದ್ದಂಥ ನೆಮ್ಮದಿ, ಸುಖ, ಶಾಂತಿ, ನೆಮ್ಮದಿ ಈಗಿನ ಜೀವನದಲ್ಲಿ, ಈ ಕಾಲಕ್ಕೆ, ಈ ಕಾಲಘಟ್ಟದಲ್ಲಿ ಆ ಜೀವನ ತುಂಬ ತುಂಬ ಕಷ್ಟ ಅನ್ನಿಸ್ತಾ ಇದೆ ನನಗೆ. ಅವತ್ತು ಭಾಳ ಸುಖವಾಗಿತ್ತು. ಅಷ್ಟೆಲ್ಲ ಕಷ್ಟಪಟ್ಟರು ಆ ಊಟ ಅಂತ ಆ ಊಟದಲ್ಲಿ ಅಂಥ ಊಟ ತಿಂದರೂ ಭಾಳ ಸತ್ವ ಇತ್ತು. ಈಗ ತಿನ್ನುವಂಥ ಊಟದಲ್ಲಿ ಏನೂ ಸತ್ವ ಇಲ್ಲ. ಅದಕ್ಕೋಸ್ಕರ ನಾವು ಏನಾಗಿದ್ದೀವಿ ಅಂದರೆ, ಇವತ್ತು ಕೆಲವು ಕಾಸು ದುಡಿತೀವಿ, ಕೆಲವು ಕಾಸು ದುಡಿದ್ರೂ ಆ ದುಡಿದಂಥ ಕಾಸಲ್ಲಿ ತಂದಿರತಕ್ಕಂಥ ಊಟದಲ್ಲಿ ಯಾವ ಸತ್ವನೂ ಇಲ್ಲ, ತಿನ್ನೋದಕ್ಕೆ ಏನೇನು ಉಳಿದಿಲ್ಲ ಅದರಲ್ಲಿ. ಸುಮ್ಮನೆ ತಿಂತೀವಿ ನಾವು, ದನ ತಿಂದಂಗೆ, ದನ ಹುಲ್ಲು ತಿಂದಂಗೆ ಆ ಊಟ ತಿಂತಾ ಇದ್ದೀವಿ, ಏನು ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ಆಮೇಲೆ ಇವತ್ತು ಈ ಎಲ್ಲ ಒತ್ತಡಗಳ ನಡುವೆ ಏನಪ್ಪ ನಾವು ಮರ್ತಿದ್ದೀವಿ ಅಂದರೆ, ಒಂದು ನಗು ಅನ್ನ ನಾವು ಮರ್ತು ಬಿಟ್ಟಿದ್ದೀವಿ. ಎಲ್ಲಿ ನೋಡಿದ್ರು ಒತ್ತಡ, ಒತ್ತಡ, ಒತ್ತಡ. ಈ ಬದುಕಿನ ಒತ್ತಡದಿಂದ ನಗು ಅನ್ನೋದು ಒಂದು ಮಾಯವಾಗಿಬಿಟ್ಟಿದೆ. ನಗು ಅನ್ನೋದು ಒಂದು ಕಾಣಲಾಗದ ಒಂದು ಸಂಗತಿ ಅಂತಲೇ ಹೇಳ್ಬೋದು. ಇವತ್ತು ಎಲ್ಲರಿಗೂ ಈ ಬದುಕಿನ ಒತ್ತಡದೊಳಗೆ ಮುಳುಗೋಗ್ಬಿಟ್ಟವು. ಬೆಳಿಗ್ಗೆ ಎದ್ದರೆ ಒಬ್ಬ ಮನೆಯಲ್ಲಿ ತನ್ನ ಗಂಡ ತಾನು ಕೆಲಸಕ್ಕೆ ಹೋಗ್ಬೇಕು, ಕೆಲಸಕ್ಕೆ ಹೋಗ್ಬೇಕು, ಕೆಲಸಕ್ಕೆ ಹೋಗ್ಬೇಕು, ಅದನ್ನು ಮಾಡಬೇಕು, ಇದನ್ನು ಸಂಪಾದನೆ ಮಾಡಬೇಕು, ಅದನ್ನು ಮಾಡಬೇಕು ಅಂತ ಅವನ ಒತ್ತಡ ಇರ್ತದೆ. ಇಲ್ಲಿ ಒಬ್ಬ ಹೆಂಡತಿಯವಳು ತನ್ನ ಮಕ್ಕಳನ್ನ ಎಬ್ಬಿರಿಸಿ ಅವರಿಗೆ ಸ್ನಾನ ಮಾಡಿಸ್ಬೇಕು, ಬಟ್ಟೆ ಒಗಿಬೇಕು, ಅವರಿಗೆ ಊಟ ಕಟ್ಟಿಕೊಡ್ಬೇಕು, ಶಾಲೆಗೆ ಕಳಿಸ್ಬೇಕು, ಬೇಕಾದಷ್ಟು ಮನೆ ಮುಸುರೆ, ಕಸ, ಇವು ಇತ್ಯಾದಿ ಇತ್ಯಾದಿಗಳೆಲ್ಲ ಅವಳಿಗೆ ಅಷ್ಟು ಒತ್ತಡ ಇರ್ತದೆ. ಈ ಒತ್ತಡದ ನಡುವೆನೂ ಕೂಡ ಈ ಬದುಕಿನ ಜೀವನದ ಜಂಜಾಟದ ನಡುವೆ ನಗುವನ್ನು ಮರೆತು ಬಿಟ್ಟಿದ್ದೀವಿ. ಮೊದಲು ನಾವು ಈ ನಗೋದನ್ನು ನಾವು ಕಲಿತಾಗ ನಮ್ಮ ಆರೋಗ್ಯ ವೃದ್ಧಿ ಆಗ್ತದೆ, ಆಯುಷ್ಯ ವೃದ್ಧಿ ಆಗ್ತದೆ, ಹಾಗೂ ನಮ್ಮ ಜೀವನದ ಶೈಲಿ ಬದಲಾವಣೆ ಆಗ್ತದೆ. ಹಾಗೆ ನಡ್ಕೊಂಡು ಜೀವನ ಹೋದಂಥ ಜೀವನ ಭಾಳ ಆನಂದಕರವಾಗಿರ್ತದೆ ಅಂತೇಳಿ ನನ್ನ ಅನಿಸಿಕೆ ಹಾಗೂ ಭಾವನೆ. ಇದರ ನಡುವೆಯೂ ಕೂಡ ಪ್ರತಿಯೊಬ್ಬರೂ ಹಣ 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 ಹಣ, ಬರೀ ಹಣದಿಂದಲೇ ಬಿದ್ದು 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 ಇವತ್ತು ಏನಾಗ್ತಿದ್ದೀವಿ ಅಂದರೆ ತಮ್ಮ ಜೀವನದ ನೆಮ್ಮದಿನೇ ಕಳ್ಕೊಳ್ತಾ ಇದ್ದೀವಿ. ನೆಮ್ಮದಿ ಕಳ್ಕೊಳ್ತಾ ಇದ್ದೀವಿ, ನಗು ಕಳ್ಕೊಳ್ತಾ ಇದ್ದೀವಿ, ತಮ್ಮ ಒಂದು ಒಗ್ಗಟ್ಟಿನ ಗುಣವನ್ನು ಕಳ್ಕೊಳ್ತಾ ಇದ್ದೀವಿ. ಇವತ್ತು ನಾವು ನಮ್ಮ ಈ ಬದುಕಿನ ಜಂಜಾಟದ ಒತ್ತಡದಲ್ಲಿ ನಮ್ಮ ತಂದೆ ತಾಯಿಗಳನ್ನು ಅನಾಥಾಶ್ರಮಕ್ಕೆ ಇವತ್ತು ಸೇರಿಸ್ತಾ ಇದ್ದೀವಿ. ಯಾಕೆಂದರೆ ಇವತ್ತು ತಂದೆ ತಾಯಿಗಳನ್ನ ನಾವು ಅವ್ರು ಮಾಡಿರ್ತಕ್ಕಂಥ ಒಂದು ತ್ಯಾಗ, ಅವರು ಮಾಡಿರ್ತಕ್ಕಂಥ ನಮಗೆ ಆ ಕಷ್ಟ ಇವತ್ತು ಯಾವುದೇ ಜ್ಞಾಪಕ ಬರ್ತಾನೆ. ಇವತ್ತು ನಾವು ನಮ್ಮ ಈ ಜೀವನದ ಒತ್ತಡದ ಬದುಕಿನ ನಡುವೆ ನಾವು ತಂದೆ ತಾಯಿಗಳನ್ನು ನಾವು ಇವತ್ತು ಅನಾಥಾಶ್ರಮ ಸೇರಿಸ್ತಾ ಇದ್ದೀವಿ. ಅವ್ರನ್ನ ಯಾವ ಥರವಾದ ಅವರ ಆಸೆ, ಅಭಿಲಾಷೆ, ಆಕಾಂಕ್ಷೆಗಳನ್ನು ಯಾವುದನ್ನು ಈಡೇರಿಸ್ತಾ ಅವರನ್ನು ಒಂದು ಪ್ರಾಣಿಗಳ ಥರ ನೋಡ್ತಾ ಇದ್ದೀವಿ. ಇವತ್ತು ಈ ಬದುಕು ಏನಾಗಿದೆ ಅಂದರೆ ಅವರವರ ಸ್ವಾರ್ಥಕ್ಕಾಗಿ ಅವರವರ ಜೀವನ ಮಾಡ್ಕೊಂಡು ಹೋಗ್ತಾವ್ರೆ ಅನ್ನೋ ಒಂದು ಭಾವನೆಗೆ ಬಂದು ತಲುಪಿಟ್ಟಿದ್ದೀವಿ ನಾವು. ಅದಕ್ಕೋಸ್ಕರ ದಯವಿಟ್ಟು ಮನುಷ್ಯ ಇವತ್ತು ಬರೀ ಒತ್ತಡ ಒತ್ತಡ, ಏನು 1 ರೂಪಾಯಿ ದುಡಿದವನಿಗೆ ಒಂದು 10 ರೂಪಾಯಿ ದುಡಿಬೇಕು ಅನಿಸುತ್ತದೆ, 10 ರೂಪಾಯಿ ದುಡಿದವನಿಗೆ 100 ರೂಪಾಯಿ ದುಡಿಬೇಕು ಅನಿಸುತ್ತೆ, 100 ರೂಪಾಯಿ ದುಡಿದವನಿಗೆ 1000 ರೂಪಾಯಿ ದುಡಿಬೇಕು ಅನಿಸುತ್ತೆ, 1000 ದುಡಿದವನಿಗೆ ಲಕ್ಷ ಕೋಟಿ, ಹಿಂಗೆ ದುಡಿಯೋ ಒಂದು ಈ ಇದರ ನೆಲೆಗಟ್ಟಿನಲ್ಲಿ, ಈ ದುಡಿಯೋ ಒಂದು ದಾರಿನಲ್ಲಿ ನಾವು ಏನಾಗ್ತಾ ಇದ್ದೀವಿ ಅಂದರೆ ನಾಗಲೋಟದಿಂದ ಓಡ್ತಾ ಇದ್ದೀವಿ. ಈಗ ನಾಗಲೋಟದ ಓಟದ ನಡುವೆಯೂ ಕೂಡ ನಾವು ನಗು ಕಳ್ಕೊಂಡಿದ್ದೀವಿ, ನೆಮ್ಮದಿ ಕಳ್ಕೊಂಡಿದ್ದೀವಿ, ಜೀವನದ ಒಗ್ಗಟ್ಟು ಕಳ್ಕೊಂಡಿದ್ದೀವಿ, ಅಣ್ಣ ತಮ್ಮಂದಿರ ಬಾಂಧವ್ಯ ಕಳ್ಕೊಂಡಿದ್ದೀವಿ, ಅಕ್ಕ ತಂಗಿದರ ಬಾಂಧವ್ಯ ಕಳ್ಕೊಂಡಿದ್ದೀವಿ, ತಂದೆ ತಾಯಿ ಬಾಂಧವ್ಯ ಕಳ್ಕೊಂಡಿದ್ದೀವಿ, ಗೆಳೆತನದ ಬಾಂಧವ್ಯ ಕಳ್ಕೊಂಡಿದ್ದೀವಿ. ಇದೆಲ್ಲವನ್ನು ಕಳ್ಕೊಂಡು ಇವತ್ತು ನಾವು ಹಣದಿಂದೇ ಬಹಳ ವೇಗವಾಗಿ ಓಡ್ತಾ ಇದ್ದೀವಿ. ಹಣ ಯಾವತ್ತೂ ನೆಮ್ಮದಿಯನ್ನು ತಂದುಕೊಡಲ್ಲ. ಯಾಕೆಂದ್ರೆ ಕೆಲವರು ಹೇಳ್ತಾರೆ ಹಣದಿಂದಲೇ ನೆಮ್ಮದಿ, ಹಣದಿಂದಲೇ ನೆಮ್ಮದಿ, ಹಣದಿಂದ ನಿಜ, ಹಣದಿಂದಲೇ ನೆಮ್ಮದಿನೂ ಐತೆ, ಆದಷ್ಟು ಕಷ್ಟನೂ ಐತೆ. ಹಣ ಇದ್ರೇ ಎಲ್ಲ ಅನ್ನೋ ತಿಳ್ಕೊಂಡಿರೋರು ನಾವು ಮನುಷ್ಯರು. ಆದ್ರೂ ಹಣ ಎಲ್ಲ ಟೈಮಲ್ಲೂ ಸಹಾಯಕ್ಕೆ ಬರಲ್ಲ. ಸಹಾಯಕ್ಕೆ ಬರೋದು ಕಷ್ಟ ಸುಖದಲ್ಲಿ ಸಹಾಯ, ಹಣ ಇದ್ದರೆ ಸಹಾಯ ಆಗಬೇಕು ನಿಜ. ಆದರೆ ಎಲ್ಲ ರಂಗದಲ್ಲೂ ನೋಡಿದಾಗ ಹಣ ಎಲ್ಲ ರಂಗದಲ್ಲೂ ಸಹಾಯ ಆಗಲ್ಲ. ಅದಕ್ಕೋಸ್ಕರ ತಮ್ಮತನವನ್ನು ನಾವು ಉಳಿಸ್ಕೊಂಡು, ತಮ್ಮ ಜೀವನದ ಶೈಲಿಯನ್ನು ಉಳಿಸ್ಕೊಂಡು, ತಮ್ಮ ಜೀವನದ ನೋವು ನಲಿವು ಕಷ್ಟ ಸುಖಗಳನ್ನೆಲ್ಲ ಅರ್ಥ ಮಾಡಿಕೊಂಡು ಮನುಷ್ಯ ನಡೆದಾಗ ನೆಮ್ಮದಿಯಿಂದ ಜೀವನ ಮಾಡ್ಬೋದು, ನಗು ತಂದ್ಕೋಬೋದು, ಒಂದು ಶಾಂತಿ ಸಿಗಬಹುದು. ಇದನ್ನೆಲ್ಲ ಒಟ್ಟಾರೆಯಾಗಿ ಮನುಷ್ಯ ಇವತ್ತು ಈ ಹಣದ ಹಿಂದೆ ಓಡೋ ಓಟದಲ್ಲಿ ಎಲ್ಲವನ್ನು ಮರೆತು ಇವತ್ತು ಎಲ್ಲವನ್ನು ತ್ಯಾಗ ಮಾಡಿ ಇವತ್ತು ನಾವು ಓಡ್ತಾ ಇದ್ದೀವಿ. ಸಾಧ್ಯವಾದಷ್ಟು ಮಟ್ಟು ಇದನ್ನು ಒಂದು ಕಂಟ್ರೋಲಲ್ಲಿ ಇಟ್ಕೊಂಡು, ಅಂದರೆ ಒಂದು ಸ್ಥಿತಿನಲ್ಲಿ ಇಟ್ಕೊಂಡು ತಾವೆಲ್ಲರೂ ಕಾಲ ನೂಕಿದ್ರೆ ಇದರಲ್ಲಿ ಒಂದು ಒಳ್ಳೆಯ ಆನಂದ ಮತ್ತು ಸಂತೋಷ ಎಲ್ಲ ಸಿಗುತ್ತದೆ ಅಂತ ಹೇಳಿ ನಾನೆರಡು ಮಾತುಗಳನ್ನು ಇವತ್ತು ಹೇಳಿ ಮುಗಿಸ್ತಾ ಇದ್ದೀನಿ. ದಯವಿಟ್ಟು.